ನಾನು ಸೀರಿಯಸ್ಸೇ ಇರಲಿಲ್ಲ. ನಂಗೆ ಸಿನಿಮಾ ಮಾಡಬೇಕು ಅನ್ನೋದು ಇರಲಿಲ್ಲ. ನನ್ನ ಹತ್ರ ಒಂದು ಫೋಟೋ ಶೂಟ್ ಮಾಡಿಸಿರ್ಲಿಲ್ಲ, ಫೋಟೋಸ್ ಇರಲಿಲ್ಲ, ನನಗೇನೂ ಗೊತ್ತಿರಲಿಲ್ಲ, ನನಗೆ ಗೈಡ್ ಮಾಡೋರು ಯಾರೂ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ನನಗೆ ಆಡಿಷನ್ಗೆ ಹೋಗಬೇಕು ಅಥವಾ ನನಗೆ ಕಾಂಟ್ಯಾಕ್ಟ್ ಮಾಡಬೇಕು, ನನಗೆ ನಾನು ಮುಂದೆ ಹೋಗಬೇಕು ಅಂತ. ಆವಾಗ ಇವಾಗಿನ ಥರ ಸೋಷಿಯಲ್ ಮೀಡಿಯಾಸ್ ಇರಲಿಲ್ಲ, ಪಬ್ಲಿಸಿಟಿ ಮಾಡ್ಕೊಳ್ಬೇಕು ಅನ್ನೋ ಅಂಥದ್ದು ಆಪ್ಷನ್ಸ್ ಇರಲಿಲ್ಲ.
ಹ್ಮ್. ಹ್ಮ್. ಇರಲಿಲ್ಲ.
2008ಅಲ್ಲಿ ಮಾಡಿದ್ದೀನಿ.
ಏನೋ ಮಾಡಿದ್ಬಿಟ್ಟಿದ್ದೀನಿ ಸಿನಿಮಾ ಅಷ್ಟೇ. ಹ್ಮ್.
ಅದರಲ್ಲಿ ನೀವುಗಳು ಒಂದಿಷ್ಟು ಫೋಟೋಸ್ ಪೇಪರಲ್ಲಿ ಹಾಕಿರೋದು ಬಿಟ್ಟರೆ ಬೇರೆ ಏನೂ ಪಬ್ಲಿಸಿಟಿ ಇಲ್ಲ.
ಗೊತ್ತಿಲ್ಲ. ಹೌದು.
ಹೀರೋ ಹೀರೋಯಿನ್ ಯಾರು ಅಂತ ಕೊನೆ ತನಕ ತೋರಿಸಿಲ್ಲ.
ಹ್ಮ್.
ಸಿನಿಮಾ ನೋಡಿದ್ಮೇಲೆ ಅದೊಂದು ಪಬ್ಲಿಸಿಟಿ ಸ್ಟಂಟ್ ಇತ್ತು. ಸೊ ಇದೆಲ್ಲದರಿಂದಾಗಿ ನನ್ನ ರೆಕಗ್ನೇಷನ್ ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು, ಸಾಂಗ್ಸ್ ಇವತ್ತಿಗೂ ಹಿಟ್ಟಿದೆ ರಘು ದೀಕ್ಷಿತ್ ಅವ್ರದ್ದು.
ಹೌದೌದು, ಹೌದು ಹೌದು.
ಸೊ ಬಟ್ ನಾನು ಮತ್ತು ಧನುಷ್ ಇಬ್ರೂ ಹಿಂದೆ ಉಳ್ಕೊಂಡ್ಬಿಟ್ವಿ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು 2-3 ವರ್ಷ ಏನೂ ಸಿಗಲಿಲ್ಲ ನಿಜ ಹೇಳಬೇಕು ಅಂತಂದರೆ.
ಹ್ಮ್. ಹ್ಮ್.
ಆ್ಯಂಡ್ ಆಲ್ಸೋ ನಾನು ಸೀರಿಯಸ್ ಆಗಿರಲಿಲ್ಲ. ನಾನು ಫೋಟೋಶೂಟ್ ಮಾಡಿಸಿ ನಾನು ಹೋಗಿ ಗಾಂಧಿನಗರದಲ್ಲಿ ಓಡಾಡಲಿಲ್ಲ.
ಹ್ಮ್. ಹ್ಮ್.
ನನಗೆ ಎಜುಕೇಷನ್ನು, ನಾನು ಬಂದಿದ್ದು ನಿಫ್ಟ್ಗೆ ಹೋಗಬೇಕು ಅಂತ, ನಾನು ಅದನ್ನೇ ಮಾಡ್ತೀನಿ ಬಿಡು ಅಂತ ಅಲ್ಲಿಗೆ ಹೋದೆ.
ಹ್ಮ್ ಹ್ಮ್. ಹ್ಮ್.
ಬಟ್ ಮತ್ತೆ ವಾಪಸ್ ಇಲ್ಲಿಗೆ ಬರಂಗಾಯಿತು. ಅದಾದಮೇಲೆ ಸುಗ್ರೀವಾದಲ್ಲಿ ಒಂದು ಸಿನಿಮಾದಲ್ಲಿ ಒಂದು ಪುಟ್ಟ ಕ್ಯಾರೆಕ್ಟ್ರ್ ಮಾಡಿದೆ ನಾನು.
ಹೌದು.
ಅಲ್ಲಿ ನಾನೊಂದು ಅದೊಂದು 11 ಜನ ಡೈರೆಕ್ಟರ್ ಇದ್ದಿದ್ದಂಥ ಒಂದು ಸಿನಿಮಾ, ಪ್ರಯೋಗಾತ್ಮಕ ಸಿನಿಮಾ.
ಕರೆಕ್ಟ್. ಅದು ಪ್ರಯೋಗಾತ್ಮಕ ಸಿನಿಮಾ. ಇಡೀ cinema one day shoot.
18 ಅವರ್ಸಲ್ಲಿ correct, one day ಶೋನಲ್ಲಿ, ಒನ್ ಡೇನಲ್ಲಿ.
18 hours. Yes.
So ಅದರಲ್ಲಿ ನೋಡಿದ್ರು. ಅಲ್ಲಿಂದ ನನಗೆ ಇನ್ನೊಂದು ಯಾವುದೋ ಸಿನಿಮಾಗೆ ಬಂದೆ ನಾನು. ಆ ಥರ ಒಂದಕ್ಕೊಂದು ಜಾಯ್ನ್ ಆಗ್ತಾ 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 ಮುಂದೆ ಹೋಯ್ತು ಗಾಡಿ.
ಹ್ಮ್ ಹ್ಮ್.